Hello friends, ಇವತ್ತು ನಾವು ಒಂದು ಹಲಸಿನಕಾಯಿ ಟೆಂಡರ್ ಜಾಕ್ ಫ್ರೂಟಿದು ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನ ಆ್ಯಕ್ಚುಲಿ ಹೆಂಗೆ ಕಟ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ಕೋಸಂಬರಿಗೆಲ್ಲ ಸೌತೆಕಾಯಿ ಹಚ್ಕೊಳ್ತೇವಲ್ಲ, ಸಣ್ಣದಾಗಿ ಕೊಚ್ಚುದಂತಾರಲ್ಲ, ಆ ಥರ ಮಾಡಿ ಪಲ್ಯ ಮಾಡಬೇಕು. ಬಟ್ ಅದು ತುಂಬ ಟೈಮ್ ತೊಗೊಳುತ್ತೆ ಅಂತ ನಾನು ನಿಮಗೊಂದು ಈಸಿ ಮೆಥಡ್ ತೋರಿಸ್ತೇನೆ. ಈ ಹಲಸಿನ ಕಾಯಿಯ ಮೇಲ್ಗಡೆ ಇರೋ ಮುಳ್ಳು ಎಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು, ಅಂದರೆ ಆ ಸಿಪ್ಪೆ ಥರ ತೆಗೆದ್ಬಿಟ್ಟು, ಅದಾದಮೇಲೆ ಈ ಥರ ದೊಡ್ಡ ದೊಡ್ಡ ಪೀಸ್ ಮಾಡಿ ಕುಕ್ಕರಿಗೆ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಒಂದೂವರೆ ಟೀ ಸ್ಪೂನಷ್ಟು ಸಾಲ್ಟ್, ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಹಾಕ್ಬಿಟ್ಟು ಎರಡು ವಿಸಿಲ್ ಬೇಯಿಸಬೇಕು. ಆ ಪ್ಯಾರ್ಲಲ್ಲಿ ನಾವು ಮಸಾಲೆ ರೆಡಿ ಮಾಡೋಣ. ಇದರಲ್ಲಿ ಒಂದು ಹತ್ತು ಒಣಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಒಂದು ಎರಡು ಎಸಳು ಬೆಳ್ಳುಳ್ಳಿ, ಒಂದು ಎರಡು ಟೇಬಲ್ ಸ್ಪೂನ್ ಧನಿಯಾ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಒಂದು ಚಿಕ್ಕ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಇಷ್ಟನ್ನು ನಾವು ಮಸಾಲೆ ಮಾಡ್ಕೋಬೇಕು. ಮಸಾಲೆ ಮಾಡುವಾಗ ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಬಾರ್ದು. ಜಸ್ಟ್ ಬ್ಲರ್ ಅಂತ ನಾವು ಸುಕ್ಕಾಗೆಲ್ಲ ಹೇಗೆ ರುಬ್ಕೊಳ್ತೀವಲ್ಲ ಅದೇ ಥರ ರುಬ್ಕೋಬೇಕು. ನೀರು ಸೇರಿಸಿ ರುಬ್ಬಿದರೆ ಚೆನ್ನಾಗಾಗೋದಿಲ್ಲ. ಬಲ್ತಿರುವಂತಹ ಹಲಸಿನ ಕಾಯಿ ಸಿಕ್ಕಿದರೆ ಆವಾಗ ನಾವು ನೀರು ಸೇರಿಸಿ ರುಬ್ಬಿ ಒಂದು ಗಶಿ ಥರ ಮಾಡ್ತೇವೆ, ಅದನ್ನು ತುಂಬ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಹಲಸಿನಕಾಯಿ ಸಿಕ್ಕಿದರೆ ನಾನು ಆ ರೆಸಿಪಿ ಮಾಡಿ ತೋರಿಸ್ತೇನೆ. ಬಟ್ ಇದು ತುಂಬ ಎಳೆದು, ಇನ್ನೂ ಪ್ರಾಪರಾಗಿ ಹಲಸಿನಕಾಯಿ ಬೀಜ ಕೂಡ ಆಗಿರಲ್ಲ. ಆ ಥರ ರೆಸಿಪಿನೇ ಇದೇ ಥರ ಮಾಡಿದರೆ ಚೆನ್ನಾಗಿರ್ತದೆ. ಇಲ್ಲಿ ಒಣಮೆಣಸು ಯೂಸ್ ಮಾಡಿದ್ದೀನಿ, ಕೇರಳ ಕಡೆ ಹಸಿ ಮೆಣಸಿನಕಾಯಿ ಯೂಸ್ ಮಾಡ್ತಾರೆ. ನೋಡಿ, ಈಗ ನಮ್ಮ ಮಸಾಲೆ ರೆಡಿಯಾಗಿದೆ, ಜೊತೆಗೆ ಈ ಹಲಸಿನಕಾಯಿ ಕೂಡ ಬೆಂದಿದೆ. ಇದನ್ನ ನಾವು ಚೆನ್ನಾಗಿ ಜಜ್ಕೊಳ್ಬೇಕು. ನಾನು ಆವಾಗಲೇ ಹೇಳಿದ್ನಲ್ಲ, ಕೋಸಂಬರಿ ಥರ ಹಚ್ಕೋಬೇಕು ಅಂತ, ಕೋಸಂಬರಿಗೆ ಸೌತೆಕಾಯಿ ಹಚ್ದಂಗೆ. ಸೊ ಇದು ಜಜ್ಜೋದಂದರೆ ನಮಗೊಂದು ಟೂ ಮಿನಿಟ್ಸಲ್ಲಿ ಆಗೋಗುತ್ತೆ. ಆ ಥರ ಕಟ್ ಮಾಡಬೇಕಂದ್ರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಹಿಡಿಯುತ್ತೆ. ಇಷ್ಟು ದೊಡ್ಡ ಹಲಸಿನ ಒಂದು ಇಷ್ಟು ಹಲಸಿನ ಕಾಯನ್ನು ಕಟ್ ಮಾಡಲಿಕ್ಕೆ. ನೋಡಿ, ನಾನು ಮಧ್ಯೆ ಒಂದು ಹಲಸಿನ ಸೊಳೆ ಥರ ಸಿಕ್ತು, ತಿಂದೆ. ಯಾಕಂದರೆ ಉಪ್ಪಾಕಿ ಬೇಯಿಸಿರೋದಲ್ವ, ಚೆನ್ನಾಗಿರ್ತದೆ ಟೇಸ್ಟ್. ಇಲ್ಲಿ ನಾವು ಇನ್ನು ಒಗ್ಗರಣೆ ಮಾಡ್ಕೊಳ್ಳುವ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಿಂಗೆ ಹಾಕಿದರೆ ಚೆನ್ನಾಗಿರುತ್ತೆ, ಹಿಂಗೆ ನನ್ನ ಹತ್ರ ಮುಗ್ದಿತ್ತು. ಸೊ ಸಾಸಿವೆ ಚೆನ್ನಾಗಿ ಸಿಡಿತಾ ಇದೆ. ನಾನು ಇದು ಕುಕ್ಕರ್ ಏನು ಬೇಯಿಸಿದ್ದೀವಲ್ಲ ಹಲಸಿನ, ಅದೇ ಕುಕ್ಕರ್ ಯೂಸ್ ಮಾಡಿರೋಂಥದ್ದು. ಇದಕ್ಕೆ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ನೀರುಳ್ಳಿ ಅವಾಗ ರುಬ್ಬಲಿಕ್ಕೆ ಹಾಕಿದ್ದೀವಿ, ಅರ್ಧ ನೀರುಳ್ಳಿನ ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತೀವಿ. ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ನೀರುಳ್ಳಿ ಹಾಕದಿದ್ದರೂ ನಡೆಯುತ್ತೆ, ಸ್ಕಿಪ್ ಮಾಡ್ಕೊಳ್ಬೋದು, ಏನು ಮ್ಯಾಂಡೇಟ್ರಿ ಇಲ್ಲ. ನಾನು ಅರ್ಧ ಅದನ್ನು ಮತ್ತೆ ಫ್ರಿಜ್ಜಲ್ಲೆಲ್ಲ ಇಡೋಕ್ಕಾಗಲ್ವಲ್ಲ ಈರುಳ್ಳಿನ ಅಂತ ಹಾಕ್ಕೊಂಡೆ ಅಷ್ಟೇ. ಏನು ಟೇಸ್ಟ್ ಡಿಫರೆನ್ಸ್ ಅನಿಸಲ್ಲ. ಸೊ ನೋಡಿ, ಇದನ್ನ ಚೆನ್ನಾಗಿ ಸ್ವಲ್ಪ ಹುರ್ಕೊಂಡ್ಮೇಲೆ ನಾವು ಜಜ್ಜಿ ಇಟ್ಟಿರುವಂತಹ ಗುಜ್ಜೆ, ನಾವು ಗುಜ್ಜೆ ಅಂತೇವೆ, ಹಲಸಿನಕಾಯಿ ನಮ್ಮ ತುಳುವಿನಲ್ಲಿ ಗುಜ್ಜೆ ಅಥವಾ ಮಲಯಾಳಮಲ್ಲಿ ಚಕ್ಕ ಅಂತೀವಿ. ಮಲಯಾಳಮಲ್ಲಿ ಈ ಒಂದು ರೆಸಿಪಿಗೆ ಇಡೀ ಚಕ್ಕ ಅಂತ ಹೇಳ್ತೇವೆ. ಇದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡುವ, ಒಗ್ಗರಣೆ ಜೊತೆ ಒಂದು ಸಲ ಮಿಕ್ಸ್ ಮಾಡುವ. ನೋಡಿ, ಇಡೀ ಪ್ರಾಸೆಸ್ಸಲ್ಲಿ ನಾವು ನೀರು ಸೇರಿಸಿಲ್ಲ, ಇನ್ನೂ ಸೇರಿಸ್ಬೇಕಷ್ಟೇ ಮಸಾಲೆ ಬೇಯಲಿಕ್ಕೆ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ಎಲ್ಲ ಒಗ್ಗರಣೆನ. ಚೆನ್ನಾಗಿರುತ್ತೆ, ಇಷ್ಟೇ ಸಾಕು. ಇದಕ್ಕೆ ಕಾಯಿ ತುರಿದು ಹಾಕಿನೂ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಟೀ ಜೊತೆ ಎಲ್ಲ. ನಾವೀಗ ರುಬ್ಬಿರುವ ಒಂದು ಮಸಾಲೆನ ಹಾಕೋಣ. ನೋಡಿ, ಈ ಮಸಾಲೆಗೆ ಕೂಡ ರುಬ್ಬುವಾಗಲೂ ನಾನು ನೀರು ಸೇರಿಸ್ಕೊಂಡಿಲ್ಲ. ಈ ಮಸಾಲೆನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಈ ಮಸಾಲೆ ಬಿಸಿ ಆಗಲಿಕ್ಕೆ ಎಷ್ಟು ಬೇಕು ನಮಗೆ ಅಷ್ಟು ನೀರು ಸೇರಿಸ್ಕೊಳ್ಬೇಕು. ಜಾಸ್ತಿ ಏನು ಬೇಡ, ಎಲ್ಲ ಇಡೀ ಪ್ರಾಸೆಸ್ಸಲ್ಲಿ ನಾವು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ಳೋದಿಲ್ಲ. ನೋಡಿ, ಇದು ನಾನು ಹಲಸಿನ ಕಾಯಿ ಏನು ಬೇಯಿಸಿದ್ದೇವಲ್ಲ ಆ ನೀರು ಹಾಕಿರುವಂಥದ್ದು. ನೋಡಿ, ಚೆನ್ನಾಗಿ ಮಸಾಲೆ ಮಿಕ್ಸ್ ಮಾಡಬೇಕು. ಈ ನೀರು ಏನಕ್ಕೆ ಹಾಕೋದಂದರೆ ನಾವು ಹಸಿ ತೆಂಗಿನಕಾಯಿ ಹಾಕಿರೋದು, ಸೊ ಅದು ಬೇಯಬೇಕು. ಇಲ್ಲಾಂದರೆ ಸುಕ್ಕ ಅಥವಾ ಪಲ್ಯ ಏನು ಮಾಡಿದ್ದೀವಲ್ಲ ಅದು ಬೇಗ ಹಾಳಾಗತ್ತೆ ಅಂತ ಅಷ್ಟೇ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುವಾಗ ನಾನು ಆ ಕಡೆ ಬಾರ್ಲಿ ಬೇಯಿಸ್ತಾ ಇದ್ದೆ, ಅದರದ್ದು ಅದು ಕ ನೀರು ಕಾಣಿಸ್ತಾ ಇರೋದು. ಸೊ ನೋಡಿ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಉಪ್ಪು ಬೇಕಂದರೆ ಸೇರಿಸ್ಕೋಬೋದು. ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ನಾನಿಲ್ಲಿ ಸೇರಿಸ್ಕೊಂಡೆ. ಉಪ್ಪು ಖಾರ ಎಲ್ಲ ನಮ್ಮ ನಮ್ಮ ಅದಕ್ಕೆ ನಾವು ಸೇರಿಸ್ಕೊಳ್ಬೋದು, ಅದನ್ನು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಫಸ್ಟೇ ಜಾಸ್ತಿ ಹಾಕಬೇಡಿ, ಯಾಕಂದರೆ ಉಪ್ಪು ಜಾಸ್ತಿ ಆದರೆ ಅದನ್ನ ನಾವು ಲೆ ಇದು ಕಡಿಮೆ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಒಂದು ಟೂ ಮಿನಿಟ್ಸ್ ಹಸಿ ವಾಸನೆ ಹೋಗೋವರೆಗೂ ಬೇಯಿಸುವ. ಮುಚ್ಚಿಟ್ಟು ಇದನ್ನ ಬೇಯಿಸ್ಬೋದು ಅಥವಾ ಹಾಗೆ ಬೇಯಿಸ್ಬೋದು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ, ತಲೆ ಹಿಡಿಯುತ್ತೆ. ಯಾಕಂದರೆ ನೀರಿನ ಅಂಶ ತುಂಬ ಕಮ್ಮಿ ಇದೆ. ನೋಡಿ, ಇದು ಮಿಚ್ ಮುಚ್ಚಿ ಇಟ್ಟು ಈಗ ಒಂದು ಟೂ ತ್ರೀ ಮಿನಿಟ್ಸ್ ಬೆಂದಿದೆ. ಈಗ ಏನು ಗುಜ್ಜೆ ಸುಕ್ಕ ಅಥವಾ ಇಡಿಚಕ್ಕ ರೆಡಿಯಾಗಿದೆ. ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಾನು ಆ್ಯಕ್ಚುಲಿ ಇದನ್ನ ಟೂ ಡೇಸ್ ಇಟ್ಕೊಂಡು ತಿಂದಿದ್ದೀನಿ. ನಮ್ಮ ಮನೆಯಲ್ಲಿ ನನ್ನ ಅತ್ತೆ ಮಾವ ಎಲ್ಲರಿಗೂ ಇಷ್ಟನೇ ಇದು. ನನ್ನ ಹಸ್ಬೆಂಡ್ ಅಷ್ಟು ಇಷ್ಟಪಡೋದಿಲ್ಲ, ಆದರೂ ಈ ಸಲ ಮಾತ್ರ ತಿಂದಿದ್ದಾರೆ. ನೋಡಿ, ನನಗೆ ಆದ ತಕ್ಷಣ ಇದನ್ನ ಟೇಸ್ಟ್ ನೋಡಬೇಕು, ತುಂಬ ಇಷ್ಟ ನನಗೆ ಇದು ಟೇಸ್ಟ್ ತಿನ್ನೋದು ಅಂತ ಹೇಳಿದರೆ. ನನಗೆ ಇದನ್ನು ಊಟ ಮಾಡುವಾಗಲೇ ತಿನ್ನೋದು ಅಂತ ಏನಿಲ್ಲ, ನಾನು ನನಗೆ ಯಾವಾಗ ಬೇಕೋ ಆಗ ತಿಂತೇನೆ. ಹಾಗೆ ಸುಮ್ಮನೆ ಟೀ ಜೊತೆ, ಬ್ಲ್ಯಾಕ್ ಟೀ ಜೊತೆಯೂ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನಾನು ಬ್ಲ್ಯಾಕ್ ಟೀ ಜೊತೆಯೇ ತಿಂತಾ ಇದ್ದೇನೆ ನೋಡಿ.
ಬಿಸಿ ಇದೆ ಸ್ವಲ್ಪ, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟ್ ಚೆನ್ನಾಗಿತ್ತು. ನಾನು ಮೀಡಿಯಮ್ ಖಾರ ಮಾಡಿದ್ದು, ಖಾರ ಜಾಸ್ತಿ ಬೇಕಾದವ್ರು ಸೇರಿಸ್ಕೋಬೋದು. ನನಗೆ ಈ ಗುಜ್ಜೆ ಪಲ್ಯ ಇದ್ದರೆ ಊಟ ಬೇಡ, ಅದನ್ನೇ ತಿನ್ನೋದಕ್ಕೂ ಖುಷಿನೇ ನನಗೆ. ಇದಿನ್ನು ಬಲ್ತಾಗ ಪಲ್ಯ ಅಥವಾ ಗಶಿ ಮಾಡ್ತೀವಲ್ಲ, ಅದು ಇನ್ನೊಂಥರ ಟೇಸ್ಟ್ ಇರುತ್ತೆ. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಖುಷಿ ತಿನ್ನೋದಂದರೆ. ನೀವು ಒಂದ್ಸಲ ಟ್ರೈ ಮಾಡಿ. ರೆಸಿಪಿ ಬೇರೆ ಬೇರೆ ಥರ ಮಾಡೋರು ಇದ್ದಾರೆ. ಕೆಲವರು ಒಗ್ಗರಣೆಗೆ ಉದ್ದಿನ ಕಾಳೆಲ್ಲ ಸೇರಿಸ್ತಾರೆ ನೋಡಿ. ಅದು ಹಲಸಿನ ಕಾಯಿದು ಬೀಜ, ಚಿಕ್ಕ ಬೀಜ, ಎಳೆಯ ಬೀಜ, ಒಂಥರ ನೀರಿನ ಥರ ಇತ್ತು ತಿನ್ನಲಿಕ್ಕೆ. ನಾನು ಈಗ ಎಂತ ಹೇಳ್ತೇನೆ, ಊಟ ಮಾಡೋ ಮೊದಲೇ ಒಂದಷ್ಟು ತಿಂದುಬಿಟ್ಟೆ. ಮತ್ತು ನನಗೆ ಊಟ ಸೇರಲಿಲ್ಲ, ಯಾಕಂದರೆ ಗುಜ್ಜೆ ತಿಂದಿದ್ದೆ ಅಲ್ಲ, ಅದಕ್ಕೆ. ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ.